ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಮಾಜದಲ್ಲಿ ತಂದೆ ತಾಯಿಯ ಹೆಸರು ತರುವಂತ ಮಕ್ಕಳಾಗಬೇಕು ಜ್ಞಾನೇಶ ಸಿಂದಗಿ. ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಸೃಷ್ಟಿ ಒಂದಿಲ್ಲ ಒಂದು ಶಕ್ತಿಯನ್ನ ಇಟ್ಟಿರುತ್ತಾನೆ. ಅದನ್ನ ಹೊರತರಬೇಕಾದರೆ ತಂದೆ ತಾಯಿ ಹಾಗೂ ಗುರುವಿನ ಮಾರ್ಗದರ್ಶನದಲ್ಲಿ ಮಕ್ಕಳು ನಡೆಯಬೇಕು ಎಂದು ಸರಿಗಮ ಖ್ಯಾತ ಹಾಡುಗಾರ ಜ್ಞಾನೇಶ್ ಹೇಳಿದರು. ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಕಾಯಕ ಶಿಕ್ಷಣ ಸಂಸ್ಥೆ ಡಾ ಕೆಎಸ್ ಮಠ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಪಟ್ಟಣದ ಕೌಟಿಲ್ಯ ಬೇಸಿಗೆ ತರಬೇತಿ ಶಿಬಿರದ ಸಮಾರಂಭದಲ್ಲಿ ಅವರು ಮಾತನಾಡಿ, ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಶಿಕ್ಷಣದೊಂದಿಗೆ ಸಾಹಿತ್ಯ, ಕಲೆ, ಸಂಗೀತ, ವೃತ್ತಿ ಮಾರ್ಗದರ್ಶನವನ್ನ ನೀಡಿ ನೀತಿ ಧರ್ಮದ ಹಾಗೂ ದೇಶಾಭಿಮಾನ ವಿದ್ಯಾರ್ಥಿಗಳ ಹೃದಯದಲ್ಲಿರುವ ಮುತ್ತು ರತ್ನಗಳನ್ನ ಅವರಿಗೆ ತೋರಿಸಿ ಅವರ ಜೀವನಕ್ಕೆ ಬೆಳಕು ಕೊಡುವಂತಹ ಜ್ಞಾನದ ರೂಪದಲ್ಲಿ ಶಿಕ್ಷಣ ನೀಡಬೇಕು ಎಂದರು. ಸಮಾಜದಲ್ಲಿ ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಕ್ಸರ್ ಮಾತನಾಡಿ, ಭಾರತದ ಭವಿಷ್ಯ ತರಗತಿಯ ಕೊಠಡಿಗಳಲ್ಲಿ ನಿರ್ಮಾಣಗೊಳ್ಳುತ್ತದೆ ಎಂಬಂತೆ ವಿದ್ಯಾರ್ಥಿಗಳಲ್ಲಿ ಒಂದಿಲ್ಲೊಂದು ಪ್ರತಿಭೆ ಇರುತ್ತದೆ. ಆ ಪ್ರತಿಭೆ ಹೊರಹಾಕಲು ಸೂಕ್ತ ವೇದಿಕೆ ಬೇಕು ಎಂದರು. ಕವಿ ಕಲಾವಿದ ಸಾಹಿತಿ ಮುತ್ತುರಾಜ್ ಬ್ಯಾಕೋಡ್ ಮಾತನಾಡಿ, ಶಿಕ್ಷಣ, ಕಲೆ, ಸಾಹಿತ್ಯ, ಸಂಗೀತ, ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ವಿದ್ಯಾರ್ಥಿಗಳು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಬಾಳಲು ಸಹಕಾರಿಯಾಗುತ್ತದೆ ಎಂದರು. ಸರಿಗಮ ಹಾಡುಗಾರ ಜ್ಞಾನೇಶ್ ಅವರಿಗೆ ಶಾಲೆಯ ಮುಖ್ಯಗುರು ಪರಶುರಾಮ್ ಜಮಾದಾರ್ ಸನ್ಮಾನಿಸಿ ಗೌರವಿಸಿದರು. ಜ್ಞಾನೇಶ್ ಅವರು ಮಕ್ಕಳೊಂದಿಗೆ ಸೇರಿಕೊಂಡು ಪುನೀತ್ ರಾಜ್ಕುಮಾರ್ ಚಿತ್ರದ ಬೊಂಬೆ ಹೇಳುತ್ತೈತೆ ಹಾಡು ಈ ಮುದ್ದು ಪೋರಿಗೂ ಇಷ್ಟದಂತೆ ಹಾಡಿದ್ರು. ಮಕ್ಕಳು ಕುಣಿದು ಕುಪ್ಪಳಿಸಿ ಹಾಡು ಹಾಡಿದ್ರು. ಜ್ಞಾನೇಶ್ ಅವರ ತಂದೆ ಜಡೇಶ್ವರ್ ಹಾಗೂ ಶಾಲಾ ಶಿಕ್ಷಕರು, ಅಪಾರ ವಿದ್ಯಾರ್ಥಿಗಳು ಇದ್ದರು.
ಈಗ ನಾವೆಲ್ಲ ಏನ್ ಮಾಡೋಣ? ಜ್ಞಾನೇಶ್ವರ ಒಂದು ಹಾಡವನ್ನ ಕೇಳೋಣ. ನಾಳೆಗೆ ಏನ್ ಮಾಡೋಣ ನಾವು? ನಮ್ಮಪ್ಪ ನಮ್ಮ ಮಮ್ಮಿಗೆ ಹೇಳೋಣ.
ಗದಗದಿಂದ ಜ್ಞಾನೇಶ್ವರ ಬಂದಿದ್ರು, ನಮ್ಮ ಜಮಾದ ಸರ್ ಕರ್ಸಿದ್ರು. ಅವರಿಗೆ ಕೂಡ ನಾವು ಜಮಾದ ಸರ್ ಮೊದಲು ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಇಂಥ ಕಲಾವಿದರನ್ನ ನಾವು ಪರಿಚಯ ಮಾಡಿಸುವಂತ ಕೆಲಸ ನಡಿಬೇಕಾಗಿತ್ತು. ಜೊತೆಗೆ ಇವತ್ತ ಮುತ್ತು ಸರ್ ಇವರು ಕೂಡ ಇಲ್ಲೇ ಬ್ಯಾಕ್ವರ್ಡ್ದವರು, ಒಳ್ಳೆ ಸಾಹಿತಿಗಳು, ಒಳ್ಳೆ ಕಲಾವಿದರು. ಅವ್ರ ಜೊತೆಯಾಗಿ ಇವತ್ತ ಇಲ್ಲಿ ನಿಮ್ಗೆ ಕರೆಸಿ ಇವತ್ತು ನಮ್ಮ ಸಿಸಾಲೆ ಮುತ್ತೆಯವರು ಬೇರೆ ಒಂದು ಕಾರ್ಯಕ್ರಮಗಳು ಭಾಗವಹಿಸಿ ಹೋಗ್ಯಾರ ಅವರು. ಅವ್ರಿಗೆ ಹೇಳಾರ ನಾವು ಕರ್ಕೊಂಡ್ ಬಂದೆವು. ಪಾಪ ಅವ್ರ ಸಂಸ್ಥೆದವ್ರು ಇರ್ಬೇಕಾಗಿತ್ತು, ಸಂಸ್ಥೆದವ್ರು ಇಲ್ಲ, ಬೇರೆ ಕಡೆ ಒಂದು ಕಾರ್ಯಕ್ರಮ ಹೋಗಿದ್ದರಿಂದ ಮತ್ತು ಅನಿವಾರ್ಯ ಐತಿ ಅವ್ರ ಸರ್ ಗದಗ ಹೋಗ್ಬೇಕಾಗಿದ್ದರಿಂದ ದಾರಿ ಒಳಗಿರೋದ್ರಿಂದ ನಾವು ಚಿಕ್ಕ ಗ್ರಾಮದಲ್ಲಿ ಸನ್ಮಾನ ಮಾಡಬೇಕು ಅಂತ ತಿಳ್ಕೊಂಡು ಸಂಕಲ್ಪ ಮಾಡ್ಕೊಂಡಾಗ ಅದಕ್ಕೆ ಕಾಯಕ ಶಿಕ್ಷಣ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಂಡು ಇವತ್ತು ಕಾಯಕ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರ ಪರವಾಗಿ, ಸರ್ವ ಮುಖ್ಯ ಗುರುಗಳ ಪರವಾಗಿ, ಸರ್ವ ಶಿಕ್ಷಕರ ಪರವಾಗಿ ಇವತ್ತು ಬೇಸಿಗೆ ಸಮಾರಂಭದ ಕಾರ್ಯಕ್ರಮ ನಡೀತಲ್ಲ, ನಿಮ್ಮೆಲ್ಲ ತಂದೆ ತಾಯಿ ಮತ್ತು ನಿಮ್ಮೆಲ್ಲರ ಪರವಾಗಿ ಇನ್ನೊಮ್ಮೆ ಜೋರಾದ ಸ್ವಾಗತ ಕೋರೋಣ. ಈಗ ಅವರ ಒಂದಿಷ್ಟು ಇದು ಮಾಡೋಣ, ಏನ್ ಮಾಡೋಣ, ಹಾಡವನ್ನ ಕೇಳೋಣ. ಯಾಕಂದ್ರೆ ಟೈಮ್ ಇಲ್ಲ ಪಾಪ ಅವ್ರಿಗೆ. ಈಗಾಗಲೇ ಒಂದು 10-15 ಹಾಡುಗಳನ್ನ ಹಾಡಿ ಬೇರೆ ಕಡೆ ಒಂದು ಕಾರ್ಯಕ್ರಮದಲ್ಲಿ ಬಂದಾರ ಅವರು. ಅದಕ್ಕೆ ನಿಮ್ಗೆ ಒಂದು ಖುಷಿ ಕೊಡೋದಕ್ಕಾಗಿ ಒಂದು ಹಾಡವನ್ನು ಹಾಡಬೇಕಾಗಿ ವಿನಂತಿಸ್ಕೊಳ್ತೀನಿ.
ನಿಮ್ಮನ್ನೆಲ್ಲ ಭೇಟಿ ಮಾಡಿ ಬಹಳ ಖುಷಿ ಆಯಿತು. ನಮ್ಮ ಸರ್ ಅವರು ಪತ್ರಕರ್ತರ, ಅವರು ಬಹಳ ನಮ್ಗೆ ಪರಿಚಯ. ಅವ್ರನ್ನ ಭೇಟಿ ಮಾಡಕ್ ಬಂದಾಗ ಅವರು ಇಲ್ಲಿ ಕರ್ಕೊಂಡ್ಬಂದು ನಿಮ್ಮನ್ನೆಲ್ಲ ಭೇಟಿ ಮಾಡಿಸಿದ್ರು. ಬಹಳ ಖುಷಿ ಆಯ್ತು ನಮ್ಮನ್ನೆಲ್ಲ ನೋಡಿ. ಎಲ್ರಿಗೂ ಆಲ್ the best ಈ ಸರಿ SSLC ಇದೆ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸು ರಾರಾಜಿಸು ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
Thank you.